ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಮ್ಮಲ್ಲಿ ಎಂಥ ಸ್ವಾರ್ಥ ಗೊತ್ತೇ ಇರ್ತ. ಮುನಿ ತರುಣ ಸಾಗರ್ ಅವರನ್ನು ಕೇಳಿದರಂತೆ, ಅಲ್ಲ ರೀ, ಏನು ಅದ್ಭುತ ನಿಮ್ಮ ಪ್ರವಚನ, ಲಕ್ಷಾಂತರ ಮಂದಿ ನಿಮ್ಮ ಪ್ರವಚನದ ವಾಗ್ವೈಖರಿಗಳಿಗೆ, ನಿಮ್ಮ ಪ್ರವಚನದ ವಿಷಯಗಳ ಓತೋಪ್ರೋತವಾಗಿ ಬರುವಂತಹ ಶಬ್ದಗಳ ಜಾಲಗಳಕ್ಕೆ ಜನರೆಲ್ಲ ಮನಸೂರೆಗೊಂಡು ನಿಮ್ಮ ಹತ್ತಿರ ಧಾವಿಸಿ ಧಾವಿಸಿ ಬರುತ್ತಾ ಇದ್ದಾರೆ. ಸ್ವಲ್ಪ ನನ್ನೊಂದು ಪ್ರಶ್ನೆ ಇದೆ ನಿಮಗೆ ಅಂದ್ರಂತ ಮುನಿ ತರುಣ ಸಾಗರ್ ಅವರಿಗೆ. ಏನು, ಈ ಜಗತ್ತಿನೊಳಗ ಯಾವ ವ್ಯಾಪಾರ ನಡೆಯಂಗಿಲ್ರಿ ಅಂತ ಕೇಳಿದ್ರಂತ. ಈಗ ನೋಡಿ, ಒಂದು ಕಿರಾಣಿ ಅಂಗಡಿ ನಡೀತು ಅಂದ್ರೆ ಇನ್ನೊಂದು ಇರೋದು, ಮತ್ತೊಂದು ಹುಟ್ಟೇ ಬಿಡ್ತದಲ್ಲಿ. ಹುಟ್ಟಲ್ಲೇನ್ರಿ? ಹುಟ್ಟೋದೇ ಹುಟ್ಟೋದು. ಮುನಿ ತರುಣ ಸಾಗರ್ ಅವರನ್ನ ಪ್ರಶ್ನೆ ಕೇಳಿದ್ರೆ ಮುನಿ ತರುಣ ಸಾಗರ್ ಅಂದ್ರು, ನೋಡಪ್ಪ, ಲೌಕಿಕರು ಮತ್ತು ಪಾರಮಾರ್ಥಿಕರಿಗೂ ವ್ಯತ್ಯಾಸ ಬಾಳಿದೆ. ನೀನು ಲೌಕಿಕವಾಗಿರುವಂಥವನು, ನೀನೇ ಒಂದು ಹೇಳ್ಬಿಡು, ಯಾವ ವ್ಯಾಪಾರ ನಡೆಯೋದಿಲ್ಲ ಜಗತ್ತಿನೊಳಗ. ಯಪ್ಪ, ಈ ಜಗತ್ತಿನೊಳಗ ಹಾವಿನ ಅಂಗಡಿ ಇಟ್ಟರೆ ಯಾರು ಹಾವು ತಗೊಳ್ಳಲ್ಲ ನೋಡ್ರಿ ಅಂದವ. ಮತ್ತೆ ನಿಮ್ಮೂರಾಗಿಟ್ರೆ ಹಾವು ಯಾರು ತಗೊಂತಾರನ್ರಿ? ಇಲ್ಲ. ಮುನಿ ತರುಣ ಸಾಗರ್ ಅವರು ಅಂತಾರೆ, ತಮ್ಮ ಹಾವಿನ ಅಂಗಡಿ ಇಟ್ರ ಕಿರಾಣಿ ಅಂಗಡಿಗಿಂತನೂ ಬಂಗಾರದ ಅಂಗಡಿಗಿಂತನೂ ಆ ಅಂಗಡಿ ಭಾಳ ಬಿಜಿ ಇರ್ತಾರೆ, ರಶ್ ಇರ್ತದೆ ನೋಡಪ್ಪ ಅಂದ್ರಂತವ್ರು. ಯಾಕ್ರಿ ಹಾವು ತಗೊಂಡು ಏನು ಮಾಡ್ತಾರೆ? ಹಾವು ತಗೊಂಡು ಏನು ಮಾಡಲ್ಲಪ್ಪ, ಯಾರು ನೆಮ್ಮದಿಯಿಂದ ಇರ್ತಾರೋ ನೋಡು, ಮನ್ಯಾಗ ಆರಾಮ್ ಇರ್ತಾರೋ ನೋಡು, ಅವ್ರ ಕಂಪೌಂಡ್ನಾಗರ ಬಿಡಾಕರ ಹಾವು ತಗೊಂತಾರ ಮಂದಿ ಅಂತ ಹೇಳಿದ್ರಂತವ್ರು. ಅರ್ಥ ತನ ಹೇಳದ್ರಿ ಏನ್ರಿ? ಇಂಥ ಸ್ವಾರ್ಥ ಬದುಕು ನಮ್ಮದೆಲ್ಲ ಆಗಿತ್ತು ಅಂದ್ರೆ ಹೆಂಗ ನಮಗ ಈ ಜನ್ಮ ಸಾಫಲ್ಯತೆಯನ್ನು ಹೊಂತದ ತಾಯಿ ನೋಡೋಣ. ಅದಕ್ಕೆ ಅವರಂತಾರೆ, ಮನುಷ್ಯ ಜೀವನ ಅಂದ್ರೆ ಸೋಮವಾರ ಹುಟ್ಟುತ್ತಾನೆ, ಮಂಗಳವಾರ ಬೆಳಿತಾನೆ, ಬುಧವಾರ ಲಗ್ನವಾಗ್ತಾನೆ, ಗುರುವಾರ ಮಕ್ಕಳಾಗ್ತವೆ, ಶುಕ್ರವಾರ ಕಾಯಿಲೆಗೆ ಬೀಳ್ತಾನೆ, ಶನಿವಾರ ಆಸ್ಪತ್ರೆಗೆ ಹೋಗ್ತಾನೆ, ರವಿವಾರ ದಿವಸ ನಾಲ್ಕು ಮಂದಿ ಹೆಗಲ ಮೇಲೆ ಹೋಗಿಬಿಡ್ತಾನೆ. ಇಟ್ಟೇ ಜೀವನ. ಮಾನವ ಜೀವನ ಅಂದ್ರೆ ಹೇಗದೆ? ವಿಶ್ವ ಗಾಯಕನ ಪಲ್ಲವಿಯೊಂದನ್ನ ಬೇಸರವಿಲ್ಲದೆ ಹಾಡೋದೇ ಜೀವನ ಅಂತ. ವಿಶ್ವಗಾಯಕ ಎಂಥವ್ರಿ? ನಾವು ಇವತ್ತು ಕೆಲವೊಂದಿಷ್ಟು ಹಾಡುಗಳನ್ನ ಇವತ್ತು ನಮ್ಮ ಕಿವಿಯೊಳಗೆ ಮಾರ್ಧನಿಸ್ತಾ ಇರ್ತವೆ. ಕರುಣಾಳು ಏನ್ರಿ ಎಡೆಯೂರ ವಾಸ, ಕೇಳ್ದಂಗೆಲ್ಲ ಇನ್ನು ಕೇಳಬೇಕು ಕೇಳಬೇಕು. ಈ ನಾಡಿನೊಳಗೆ ಎಷ್ಟು ಭಕ್ತಿಗೀತೆಗಳು ಬಂದರೂ ಸಹಿತ ಗಜಮುಖನೇ ಯಾವ ಮೀರ್ಸೇವೆ ಹೇಳ್ರಿ, ಯಾವ ಹಾಡು ಮೀರ್ಸೇವೆ ಅವನು ಏನ್ರಿ? ವಿಶ್ವಗಾಯಕನ ಪಲ್ಲವಿಯೊಂದನ ಬೇಸರವಿಲ್ಲದೆ ಹಾಡೋದೇ ಜೀವನ ಅಂತ. ಜೀವನ ಇಂಥ ಒಂದು ಜೀವನ ಸಾರ್ಥಕತೆಯನ್ನು ಹೊಂದಬೇಕಾಗಿತ್ತು ಅಂದ್ರೆ ನಿಸ್ವಾರ್ಥ ಮನೋಭಾವ ನಮ್ಮಲ್ಲಿ ಉತ್ಪತ್ತಿಯಾಗಬೇಕು. ಅಂದ್ರೆ ಇದು ಸಾರ್ಥಕತೆ ಹೊಂತ.
ಎಂಥ ಬದುಕು ರೀ, ಎಂಥ ಬದುಕು ನಮ್ಮ ಜೀವನ. ಸ್ವಲ್ಪ ಗಮನ ಇಟ್ಟು ಕೇಳೋಣ ನಾವೆಲ್ಲ. ಎಂಥ ಸ್ವಾರ್ಥಿಗಳು. ಊರಾಗ ಯಮ ಬಂದಂತ, ಯಮ ಕೋಣ ಏರಿ ಬಂದ ಯಮ ಹಿಂಗ ಊರಾಗ ಕಾಲು ಇಟ್ಟ ತಕ್ಷಣ ಒಬ್ಬ ಬೆಟ್ಟಿಯಾದ. ಅವ ಎಂಥ ಬೆಟ್ಟಿಯಾದಂದ್ರೆ ಪಾಪಿ ಮನುಷ್ಯ, ಊರಿಗೆ ಒಳ್ಳೇದು ಮಾಡಿದವನು ಅಲ್ರಿ. ನಾನೊಂದು ಮಾತು ಹೇಳ್ತೀನಿ, ನಿಮ್ ಗಮನ ಇಟ್ಟು ಕೇಳ್ರಿ. ದೀಪ ಹಚ್ಚೋದು ಭಾಳ ಕಷ್ಟ ರೀ, ಬೆಂಕಿ ಹಚ್ಚೋದು ಭಾಳ ಸುಲಭ ಏನ್ರಿ? ದೀಪ ಹಚ್ಚೋದು ಭಾಳ ಕಷ್ಟ, ಬೆಂಕಿ ಹಚ್ಚೋದು ಕಡೆ ಬಿ ತಗೊಂಡು ದೇವ್ರ ಮನೆಗೆ ಹಚ್ಚಿದ್ರೆ ಏನಕ್ಕತ್ರಿ? ದೀಪ. ಮತ್ತೊಬ್ಬರ ಮನೆಗೆ ಹಚ್ಚಿದ್ರೆ ಬೆಂಕಿ. ಏನ್ ಮಾತ್ರ. ಯಮ ಬಂದ, ಒಂದಿಷ್ಟುದ್ದ ಲಿಸ್ಟ್ ತೊಗೊಂಬಂದಿದ್ದವ ಹಿಂಗ, ಯಾರ್ಯಾರು ಪಾಪದ ಕೆಲಸ ಮಾಡ್ಯಾರ, ಯಾರು ಮನಿ ಒಡೆಯೋ ಕೆಲಸ ಮಾಡ್ಯಾರ ಏನ್ರಿ, ಯಾರು ಹಿಂಗೆಲ್ಲ ಮಾಡ್ಯಾರ ಅನ್ನೋದನ್ನ ಹಿಂಗ ನೋಡಿದ. ಅವ ಎದುರಿಗೆ ಸಿಕ್ಕ. ಏ ತಮ್ಮ, ನಿನ್ನ ಹೆಸರು? ಹೌದ್ರಿ. ನಿಮಗೆ ಯಾರು ಕೊಟ್ಟರಿ? ಏ ಇಂಥವ್ರು ಕೊಟ್ಟಾರ ನಿಮ್ಮ ಊರಾಗ. ನೀ ಯಾರು ಅಂದವ. ನಾ ಯಮ ಅದೀನಿ. ಎದಕ್ಕೆ ಬಂದೆ? ನಿನ್ನ ಕರ್ಕೊಂಡು ಹೋಗಕ್ ಬಂದಿನ ಮಗನ ಅಂದವ. ನಡಿ ಅಂತ ಬಂದಿರಿ, ಚಲೋ ಆತು, ಸ್ವಲ್ಪ ನಮ್ಮ ಮನೆಗೆ ಬರ್ತೀನೇನಂದವ. ಯಾಕ ಅಂದ. ಸ್ವಲ್ಪ ಚಹಾ ಕುಡಿದು ಹೋಗಂತೆ ಬಾ. ಚಹಾ ಅಂದ್ರೆ ಏನಂದಿದ್ ಯಮ. ಚಹಾ ಅಂದ್ರೆ ಬಹಳ ಚಲೋ ಠಾಣಿಕಿರಿದು. ಎಲ್ಲಿ ಚಹಾ ಕೊಡ್ಬೇಕ್ರಿ? ಹುಟ್ಟಿದಾಗ ಚಹಾ ಕೊಡ್ಬೇಕ್ರಿ, ಮದುವೆಯಾಗ ಚಹಾ ಕೊಡ್ಬೇಕ, ಸತ್ತಾಗ ಚಹಾ ಕೊಡ್ಬೇಕ? ಕೊಡ್ತಾ ಇರಲ್ರಿ ಅವ. ಎಲ್ಲಾದ್ರಾಗ ಚಹಾ ಕೊಡ್ಬೇಕು. ಈ ಚಹಾ ಇಟ್ಟು ಮರೆ ತೆಗಿತದ್ರಿ. ನೀವು ಒಂದು ಕೋಟಿ ರೂಪಾಯಿ ಮನೆ ಕಟ್ಟಿಸ್ರಿ, ಒಂದು ಕೋಟಿ ರೂಪಾಯಿ ಮನೆ ಕಟ್ಟ. ಆ ಹೆಣ್ಮಗಳು ಕರ್ಕೊಂಡು ಮನಿ ನೋಡ ಬಾಯಕ್ಕ ಅಂತ ಎಲ್ಲ ಮನಿ ಅಡ್ಡಾಡಿಸಿ, ಕೆಳಗ ಮ್ಯಾಲೆ ಮ್ಯಾಲೆ ಕೆಳಗ ಅಡ್ಡಾಡಿಸಿ ಹೋಗಿ ಬಾಯವ್ವ ಅನ್ರಿ. ಹೊರಗೆ ಬಂದ ಮೇಲೆ ಒಬ್ಬ ಹೆಣ್ಮಗಳು ಕೇಳ್ತಾಳ, ಮನಿ ನೋಡಿದೆಯಲ್ಲ ಯಕ್ಕ, ಹೆಂಗೈತೆ ಮನಿ? ಮನಿ ಬೆಂಕಿ ಹಚ್ಚ ಯಕ್ಕ ಅಂದ. ಯಾಕ? ಹೇಯವ್ವ ಅಡ್ಡಾಡಿ ತೋರಿಸು, ಒಂದು ಕಪ್ ಚಹಾ ಕೊಡ್ಲಿಲ್ಲ. ಒಂದು ಕಪ್ ಚಹಾ ಕೋಟಿ ಮನೆಗೆ ಏನೈತೆವ? ಬೆಂಕಿ ಹೆಸ್ತು. ಇದ ಚಹಾ ಸಂಬಂಧ ಅತ್ತಿ ಸೊಸ್ತಿರ ಜಗಳ ಹತ್ತದೇವ. ಇದ ಚಹಾ ಸಂಬಂಧ. ಇದು ಯಾವ ಮಗ ಕಂಡು ಹಿಡಿದ್ನೋ ಚಾಪತ್ತಿನ, ಯಾರು ಕಂಡು ಹಿಡಿದ್ರೋ ಇದನ್ನ? ಏನದು ಕುಡಿದ್ರೆ ಎನರ್ಜಿ ಇಲ್ಲ, ಏನು ಕುಡಿದ್ರೆ ಟಾನಿಕ್ ಅಲ್ಲ, ಆದ್ರೂ ಬೆಂಕಿ ಹಚ್ಚೋ ಕೆಲಸ ಚಾ ಮಾಡ್ತಾರೆ. ಯಮಗಂದ ನಡಿ ಚಾ ಕುಡಿಯೋಣ ಅಂದ. ಚಾ ಅಂದ್ರೆ ಏನಾಗಿದೆ? ಭೂಲೋಕದ ಟಾನಿಕ್ ಅಂದವ. ಮನೆಗೆ ಕರ್ಕೊಂಡು ಬಂದ, ಚಂದಗ ಚಾ ಕಾಸಿದ, ಹಿಂಗ್ ಕೊಟ್ಟ. ಇದು ಪಾಪ ಏನು ಗೊತ್ತಿಲ್ರಿ, ಇದಕ್ಕೆ ಹೆಂಗ್ ಕುಡಿಲಿ ಅಂದ ಎಮ್ಮಿ ತೋರಿಸಿದ. ಅಲ್ಲಿ ಎಮ್ಮಿ ಮುಸುರು ಕುಡಿತ ನೋಡಿ, ಸೊಡ್ರ ಬಾಡ್ರ ಸೊಡ್ರ ಹಿಂಗ್ ಕೊಟ್ಟು ಅವ ಯಮ ಕುಡದ. ಇವ ಎಷ್ಟು ಡೇಂಜರ್ ಮನುಷ್ಯ ಇದ್ದಂದ್ರ ಆ ಚಾದ ಒಳಗ ಒಂದು ನಾಲ್ಕು ನಿದ್ದಿ ಗುಳಿಗೆ ಹೋಗಿದ್ದೆ ಅವನಿಗೆ.
ಇದು ಚಾ ಕುಡಿದು ಕಪ್ ಹಿಂಗೆ ಕೆಳಗಿಳೋದ್ರೊಳಗೆ ಗಪ್ಪನ ನಿದ್ದೆ ಹತ್ತಿರಿ ಅದಕ್ಕೆ. ಮಗನ ಯಾವ ಮಗನ ಹೆಸರು ಮ್ಯಾಲೆ ಬರ್ಕೊಂಬಂದಿದಿ, ಯಾವ ಮಗ ಹೇಳ ನಮ್ಮೂರಾಗ ನಿನ್ನ ಹೆಸ್ ನನ್ನ ಹೆಸರು ಅಂತ ತಿಳ್ಕೊಂಡು ತನ್ನ ಹೆಸರು ಪೆನ್ ತಗೊಂಡು ಕಾಟು ಹೊಡೆದು ತನ್ನ ಹೆಸರು ಕೆಳಗೆ ಬರದನ್ರಿ. ಇದಕ್ಕೊಂದು ನಾಲ್ಕು ತಾಸು ನಿದ್ದೆ ಆತ್ರಿ. ಆರೋಗ್ಯ ಚಂದ ಇರಬೇಕಾದ್ರೆ ನಿದ್ದಿ ಮುದ್ದಿ ಲದ್ದಿ ಚಂದಿರಬೇಕು ಅಂದ್ ನೀ ಗೆದ್ದಿ, ಇಲ್ಲಾಂದ್ರೆ ಇಲ್ಲೇ ಬಿದ್ದಿ ಏನ್ರಿ. ನಾಲ್ಕು ತಾಸು ಎಚ್ಚರ ಆದ ಮೇಲೆ ಕಣ್ಣು ತಿಕ್ಕಿದ ಯಮ ಅಂದ, ಎದುರಿಗಿದ್ದ, ಏನು ಚಲೋ ಮನುಷ್ಯನೋ, ಊರಾಗೆಲ್ಲರೂ ನೀನು ಪಾಪಿ ಅಂತಾರ, ಕೋಪಿ ಅಂತಾರ, ಅಸತ್ಯವಂತಾರ ಅಂತಾರ, ಅನೀತಿವಂತ ಅಂತಾರ. ಅಲ್ಲಪ್ಪ, ನೀವು ಊರಿಗೆ ಬಂದವರಿಗೆ ನಮ್ಮ ನಮ್ಮ ಭಾರತ ದೇಶದ ಸಂಸ್ಕೃತಿ ನಟ್ ಚಂದದ ರೀ. ನಿಮ್ಮ ಮನೆ ಮುಂದೆ ಯಾರಾದ್ರೂ ಬಂದು ಒಂದು ಹನಿ ನೀರು ಕೊಡ್ರಿ ಅಂದ್ರೆ ನೀವೇನಂತೀರಿ? ನೀರು ಯಾಕ್ರಿ, ನೀರು ಕುಡ್ದು ಅಂತೀರಲ್ರಿ ಶಾಪುರದಾಗ. ಒಂದು ಕಪ್ಪು ಚಹಾ ಕುಡ್ದು, ಚಹಾ ಕೇಳಿದ್ರೆ ಒಂದು ಸ್ವಲ್ಪ ನಾಷ್ಟಾನ ಮಾಡ್ಕೊಂಡು ಹೋಗ್ರಿ. ನಾಷ್ಟ ಮಾಡು ಅಂದ್ರೆ ಒಂದು ದಿವ್ಸ ಇದ್ದು ಊಟ ಮಾಡ್ಕೊಂಡು, ಊಟ ಮಾಡಿ ಹೊಂಟಿದ್ರು ಒಂದು ದಿವಸ ಇರ್ರಿ. ನಮ್ಮ ದೇಶಿ ಸಂಸ್ಕೃತಿ ಇದು. ಇವನಿಗೆ ಒಂದು ನಾಲ್ಕು ತಾಸು ನಿದ್ದೆ ಆದ ಮೇಲೆ ಹಿಂಗೆ ತೆಗೆದ, ನೋಡಪ್ಪ ಇಂಥ ಒಳ್ಳೆ ಮನುಷ್ಯ, ನಾನು ನಿನ್ನ ತಗೊಂಡು ಹೋಗಲ್ಲಪ್ಪ, ಹಿಂಗೆ ಬಾ ದಾರಿಗೆ ಮಗನ ಅಂದವ. ಹಿಂಗೆ ಬಾ ಅಂದ. ನೋಡು ತಗೊಂಡು ಹೋಗ್ತೀನಿ, ಹೆಂಗ್ ತಗೊಂಡು ಹೋಗ್ತೀನಿ ಅಂದ್ರೆ ಮ್ಯಾಲಿಂದ ತಗೊಂಡು ಹೋಗ್ಬೇಕಂತ ಮಾಡಿದ್ದೆ, ಆದ್ರ ಎಲ್ಲಿಂದ ತಗೊಂಡು ಹೋಗ್ತೀನಿ? ಕೆಳಗೆ. ಪರಿಚಯ ಅದನ ನಿಮಗವ? ಇಲ್ಲ. ಯಾರನ್ನ ನಾವು ತೆಗ್ಗಿಗೆ ಹಾಕಿ ಅವ್ರ ಬದುಕಿನೊಳಗ ಮೋಜು ನೋಡಬೇಕು ಅಂತ ತಿಳ್ಕೊಂಡು, ಗೋಜು ನೋಡಬೇಕು ಅಂತ ತಿಳ್ಕೊಂಡು ನಾವೇನಾದ್ರೂ ಇನ್ನೊಬ್ಬರು ಪೇಜ್ ಹರಿಯಾಕ ಹೋದ್ವಿ ಅಂದ್ರೆ ಆ ದೇವರು ಅವ್ರಿಗಿಂತ ಮೊದಲು ನಮ್ಮದು ಪೇಜ್ ಹರಿತಾನ ತಲೆಗಿಟ್ಕೊಳ್ಬೇಕಷ್ಟ. ಈ ಸ್ವಾರ್ಥ ಮನೋಭಾವ ನಮ್ಮಲ್ಲಿ ದೂರ ಆಗ್ಬೇಕು. ದನಗಳಿಗೆ ಬೇಕಪ್ಪ ಮುಳ್ಳಿನ ಬೇಲಿ, ಈ ಜನಗಳಿಗೆ ಬೇಕಪ್ಪ ಸಂಸ್ಕಾರದ ಶಾಲಿ. ದನ ನೋಡಿ ಹಿಂದೆ ತಿರುಗುವುದು ಮುಳ್ಳಿನ ಬೇಲಿ, ಈ ಜನ ಮುರಿದು ಹೋಗುವರು ಮನೆ ಮಠದ ಕೀಲಿ. ಏನ್ರಿ ಅದಕ್ಕೆ ಇದಕ್ಕೆ ಸಂಸ್ಕಾರ ಬೇಕು ಅನ್ನೋದಕ್ಕನೆ ಗುರುಗಳು ಈ ಬಯಲ ಗಳಿಕೆಯ ಬಯಲು ಬಸವೇಶ್ವರನ ಈ ಪುಣ್ಯ ಪ್ರಾಂಗಣದಲ್ಲಿ ಮಲಿನಗೊಂಡ ಈ ಮನಸ್ಸಿಗೆ ಒಂದು ಸ್ವಲ್ಪ ಅಧ್ಯಾತ್ಮದ ಚಿಂತನ, ವಚನ ದರ್ಶನ ಇದಕ್ಕೆ ಆಯಿತು ಅಂದ್ರೆ ಇದಕ್ಕೆ ಜೀವನ ದರ್ಶನ ಅನ್ನೋದು ಏನು ಗೊತ್ತಾಗ್ತದೆ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ ಹಾಗೇನೆ ಜೀವನ ಅಂದರೆ ಇದು ನಶ್ವರ, ಈಶ್ವರನೊಬ್ಬನೇ ಶಾಶ್ವತ ಎಂದೆನ್ನುತ್ತಲೇ ಬದುಕನ್ನ ಕಟ್ಟಬೇಕು ಕಟ್ಟಬೇಕು. ಅದಕ್ಕೆ ಅಪ್ಪ ಬಸವಣ್ಣವರು ಹೇಳೋದಿದ್ದಾನೆ, ವ್ಯಾದನೊಂದು ಮಲವ ಹಿಡಿತಂದರೆ ಸಲುವ ಹಾಗಕ್ಕೆ ಬೆಲೆಗೈಯುವರಯ್ಯ, ನೆಲನಾಣಮ ಹೆಣನಂದರೆ ಒಂದಡಗೆಗೆ ಕೊಂಬುವರಿಲ್ಲ ಶೆಲೆನಂಬ ನಮ್ಮ ಕೂಡಲ ಸಂಗಮ ದೇವರಣ್ಣ.
ಸತ್ತ ಮಲುಕ ಕಿಮ್ಮತ್ತದರಿ. ಧರೆಯ ಧರಣಿ ಪತಿ ಇರಲಿ, ಧರೆಯ ದೊರೆ ಇರಲಿ, ಸತ್ತ ಮೇಲೆ ಏನಂತಾರೆ ಅದಕ್ಕೆ? ಶಾಪುರದವ ಬೆಂಗಳೂರ ಸತ್ತನ್ರಿ, ಕೋಟಿಗಟ್ಲೆ ಗಳಿಸ್ಯಾನ, ಕೋಟ್ಯಾಧಿಪತಿ ಯಾವಾಗ ಬರ್ತಾನಂತಾರೇನು? ಏನಂತಾರೆ? ಹೆಣ ಎಟ್ಟತ್ತಿಗೆ ಬರ್ತೈತ್ರಿ ಅಂತಾರೆ. ಹೆಣ ಎಟ್ಟತ್ತಿಗೆ ಬರ್ತದಂತ. ಜೀವ ಹೋದ ಮೇಲೆ ಮುಗಿದು ಹೋಯ್ತ್ರಿ, ಇದಕ್ಕೆ ಬೆಲೆ ಇಲ್ಲ, ಬೆಲೆ ಇಲ್ಲ. ಅದಕ್ಕೆ ಇರುವಾಗನೇ ಇದಕ್ಕೆ ಬೆಲೆ ಪಡಬೇಕಾಗಿತ್ತು ಅಂದರೆ ಇದರೊಳಗಿರುವಂತಹ ಅರುವಿನ ತಿರುಳನ್ನ ಇದನ್ನು ಸ್ವಲ್ಪ ಚೆನ್ನಾಗಿ ಅರ್ಥೈಸ್ಕೊಳ್ಬೇಕಲ್ರಿ. ಜೀವನ ಅಂದ್ರೆ ಜೀವನ ಅಂದ್ರೆ ಹ್ಯಾಂಗ್ ಹ್ಯಾಂಗ ಬದುಕೋದು ಜೀವನವಲ್ಲ. ಮಹಾತ್ಮರು ಬದುಕಿದ ದಿವ್ಯ ಪಥ, ಮಹಾತ್ಮರು ನುಡಿದು ತೋರಿಸಿದಂತ ಆ ಸಾಧನ ಪಥದೊಳಗೆ ಜೀವನ ನಡೆಸಬೇಕು. ಅದಕ್ಕೆ ದಿನಕರ ದೇಸಾಯಿ ಅಂತಾನೆ, ಸಹ್ಯಾದ್ರಿಯಾಗಿರಲಿ ಜೀವನದ ಕನಸು, ಕಾವೇರಿಯಂತಿರಲಿ ಮಾನವನ ಮನಸ್ಸು, ಜೋಗ ಜಲಪಾತವಾಗಿರಲಿ ನೀಗೈವ ಕಾರ್ಯ ಯಶಗೊಳ್ಳುತ್ತಿರಲಿ ಕಡಲ ಔದರ್ಯಾತ್. ಸಾಧನೆ ತಾಯಿ, ಸಾಧನೆ. ಸಾಧನೆ ಮಾಡಿ ಸತ್ತರೆ ಸಾವಿಗೂ ಸಹಿತ ಸನ್ಮಾನ ಮಾಡ್ತಾರೆ, ಸಾಧನೆ ಇಲ್ಲದ ಸತ್ತರೆ ಸಾವಿಗೂ ಸಹಿತ ಅವಮಾನ ಮಾಡ್ತಾರೆ. ನೋಡಿ, ಐದು ನೂರ ಮೂವತ್ತು ಏಳು ವರ್ಷಗಳ ಹಿಂದೆ ಹುಟ್ಟಿದಂಥ ತಿಮ್ಮಪ್ಪ ನಾಯಕ, ತಿಮ್ಮಪ್ಪ ನಾಯಕ ಕನಕದಾಸ, ಇವತ್ತವರ ಜಯಂತಿ, ಐದುನೂರ ಮೂವತ್ತೇಳು ವರ್ಷದ ಜಯಂತಿ. ಅವರು ಏನು ಹೇಳಿದರು? ಸಾವಿರಾರು ಕೀರ್ತನೆಗಳನ್ನು ನಾವೆಲ್ಲ ಅಧ್ಯಯನ ಮಾಡ್ಲಿಕ್ಕಾಗಲಿಲ್ಲ ಅಂದರೂ ಸಹಿತ ಎರಡೇ ಎರಡು ಮಾತುಗಳನ್ನು ಅವರು ಕೇಳಬೇಕು. ಎರಡು ಯಾವುವು? ಅವರಂತರ ಎರಡೇ ಬಿಡ್ರಿ, ನೂರು ಬಿಡೋದು ಬೇಕಾಗಿಲ್ಲ. ಎರಡು ಯಾವ ಬಿಡ್ರಿ? ಒಂದು ಕುಲಂ, ಇನ್ನೊಂದು ಅಹಂ. ಏನ್ ಬಿಡ್ಬೇಕ್ರಿ? ಒಂದು ಕುಲಂ, ಇನ್ನೊಂದು ಅಹಂ. ಬಿಟ್ಟಾಗ ನಿಮಗೆಲ್ಲ ಬದುಕಿಗೆ ದಾರಿ ಸಿಗ್ತದೆ. ಅವ್ರು ಬಹಳ ಪ್ರಚಲಿತವಾಗಿರುವಂತ ಹಾಡು ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯ ನೀವೇನಾದರೂ ಬಲ್ಲಿರಾ? ಯಾವ ಕುಲ? ಜಲ ಯಾವ ಕುಲ, ಭೂಮಿ ಯಾವ ಕುಲ, ಮರ ಯಾವ ಕುಲ? ಕನ್ನಡ ನಾಡಿನ ಮೋಡಿಗಾರ ಕವಿ ಚನ್ನವೀರ ಕಣವಿ ಏನು ಅದ್ಭುತ ಮಾತು ಬರೀತಾರೆ ಚನ್ನವೀರ ಕಣವಿ ಅವರು. ಅವ್ರು ಕುಂತಿದ್ರಿಂಗ ಕುಂತಿದ್ರು, ಒಂದು ಮೂರು ಇರುವಿ ಹೊಂಟಿದ್ವಂತ. ಒಂದು ಕರಿ ಇರುವೆ, ಒಂದು ಬಿಳಿ ಇರುವೆ, ಒಂದು ಕೆಂಪಿರುವೆ. ಆ ಇರುವೆಯನ್ನ ನೋಡಿ ಹಿಂಗ್ ಕೈ ಮುಗಿದ್ರು, ಇರುವೆ ನೀ ನನಗೆ ಗುರುವೆ, ನೀ ಎಲ್ಲಿಗೆ ಹೊರಟಿರುವೆ? ನೀನು ನಿನಗಿಂತಲೂ ಕಾಳು ಹಿರಿದಾದಾಗ ಅವರಿವರನ್ನು ಕರೆದು ನೀ ಹೊತ್ತೊಯ್ಯುತ್ತಿರುವೆ. ನೀ ಜಾತಿಯಲ್ಲಿ ಕರಿ ಇರುವೆ, ನೀ ಜಾತಿಯಲ್ಲಿ ಕೆಂಪಿರುವೆ, ನೀ ಜಾತಿಯಲ್ಲಿ ಬಿಳಿ ಇರುವೆ, ನೀ ಜಾತಿಯನ್ನು ಬಿಟ್ಟಿರುವೆ, ನಾವು ಜಾತಿಯನ್ನು ಒತ್ತೊಟ್ಟಿಗೆ ಕಟ್ಟಿರುವೆ, ಇಷ್ಟಾದರೂ ನೀ ನೀಟಿರುವೆ, ಎನ್ನಯ ಕಚ್ಚಿ ಎಚ್ಚರಿಸಿರುವೆ, ನೀ ನನಗೆ ಗುರುವೆ ಅಂದ್ರವರು. ಏನು ಅದ್ಭುತ ಮಾತ್ರ. ಇರುವಿ ಅಂತ ಇರುವಿ, ಅದು ಜಾತಿ ಬಿಟ್ಟದ, ನಾವು ಜಾತಿ ಕಟ್ಟೋದು ಬಿಟ್ಟಿಲ್ಲ. ಅದಕ್ಕೆ ಅಪ್ಪ ಬಸವಣ್ಣವ್ರು ಏನು ಹೇಳಿದ್ರು? ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ, ಕೂಡಲ ಸಂಗಮ ದೇವಾ ನಿಮ್ಮ ಮನೆಯ ಮಹಾಮಗನೆಂದೆನಿಸಯ್ಯ. ತಾಯಿ ಹುಡುಗಿ ಬಹಳ ಚಂದ ನೃತ್ಯ ಮಾಡ್ತಿತ್ತು. ಏನ್ರಿ ಈ ವಚನಕ್ಕೆ ನೃತ್ಯ ಮಾಡ್ತಿತ್ತು, ಹಾಡ್ತಿತ್ತು. ತಕ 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 ಅವಳ ಆ ಕಾಲುಗಳನ್ನು ನೋಡಿದ್ರೆ ಮಯೂರ ನರ್ತನ ಮಾಡ್ದಂಗೆ ಆಗ್ತಿತ್ತು. ಅಷ್ಟು ಚೆನ್ನಾಗಿ ನರ್ತನ ಮಾಡ್ತಿತ್ತು ಈ ವಚನಕ್ಕೆ. ಯಾವುದಕ್ಕೆ? ಇವನಾರವ ಇವನಾರವ ಇವನಾರವ. ಏನ್ರಿ ಆ ಹುಡುಗಿ ಭಾವದ ಭಾಷೆ ಏನು ಗೊತ್ತೇನು? ಹೃದಯಂಗಮದ ಮಾತು ಏನು ಗೊತ್ತೇನು? ನಾವು ಯಾವ ಜಾತಿಯವರನ್ನು ಮಾಡ್ರಪ್ಪ, ನಾವೆಲ್ಲರೂ ಒಂದು ಅನ್ನುವ ಮನೋಭಾವ ಬರಲಿ ಅನ್ನೋದು ಅಪ್ಪ ಬಸವಣ್ಣವರ ವಚನವನ್ನ ಹಾಡಿನ ಮುಖಾಂತರವಾಗಿ, ನರ್ತನದ ಮುಖಾಂತರವಾಗಿ ಹೇಳ್ತಿತ್ತು. ಆ ಹುಡುಗಿ ಹಿಂಗೆ ನರ್ತನ ಮಾಡೋದಕ್ಕೆ ಎಲ್ಲರೂ ಚಪ್ಪಾಳಿ ತಟ್ಟೋರೆ ತಟ್ಟೋರೆ ತಟ್ಟೋರೆ, ಕಿಸೆದಾಗ ಇದ್ದಿದ್ದು ರೊಕ್ಕನ ಕೊಡೋರೇ ಕೊಡೋರು. ಒಂದು ತಾಸಾದ ಮೇಲೆ ಹುಡುಗಿ ಹಿಂಗೆ ನೃತ್ಯ ಮಾಡಿ ಬಂತು. ವೇದಿಕೆ ಮೇಲೆ ಒಬ್ಬರು ಕುಂತಿದ್ರು. ತಂಗಿ, ನಿನ್ನ ಹೆಸರು ಏನವ್ವ? ಏನು ಚಲೋ ಹಾಡಿದ್ಯವ್ವ, ಏನು ಚಲೋ ನೃತ್ಯ ಮಾಡಿದಿ, ನಿನ್ನ ನೃತ್ಯ ಕೇಳಿ ನಾನು ಬೆಕ್ಕಸ ಬೆರಗಾದ್ನ್ಯವ, ನೀ ಯಾರ ಪೈಕಿ ಅಂದ್ರ ಅವ್ರು. ಹುಡುಗಿಟ್ಟತನೇ ಹೇಳೈತೆವ, ನಾ ಯಾವ ಪೈಕಿ ಅನ್ಬಾಡಪ್ಪ ಅಂತ ಹೇಳ್ಯಾಳ. ಆ ಹುಡುಗಿ ಮಾತು ಅವನಿಗೆ ಅರ್ಥ ಆಗ್ಲಿಲ್ಲ. ಆ ಹುಡುಗಿ ಕೇಳಿದ, ನೀ ಯಾರ ಪೈಕಿ? ಆ ಹುಡುಗಿ ಹೇಳ್ತದ, ಕಾಕಾ ನಾನು ಯಾರ ಪೈಕಿ ಅನ್ನೋಲ್ಲ, ನಾನು ಮಾತ್ರ ಮನುಷ್ಯರ ಪೈಕಿ ಅನ್ಲಕ್ಕಿ. ಯಾರ ಪೈಕಿ? ಮನುಷ್ಯರ ಪೈಕಿ. ನಾವು ಯಾರ ಪೈಕಿ ಆಗಿಲ್ಲ ಅಂದ್ರೆ ಯಾರ ಪೈಕಿ ಆಗ್ಬೇಕವ? ಯಾರ ಪೈಕಿ ಆಗ್ಬೇಕ್ರಿ? ಮನುಷ್ಯರಾಗಬೇಕು. ಸಿದ್ದಯ್ಯ ಪುರಾಣಿಕರು ಅದನ್ನೇ ಹೇಳಿದರು, ಓದಿ ಬೋಧಕನಾಗು, ಖಾದಿಯೋಧನೆಯಾಗು, ರಾಷ್ಟ್ರಭಕ್ತನೆಯಾಗು, ಕಲೆಗಾರನಾಗು, ವಿಜ್ಞಾನಿಯಾಗು, ನೀ ಏನಾರ ಆಗು. ಮೊದಲೇನಾಗು? ಏನಾಗ್ರಿ? ಮತ್ ನಾವೇನಾದ್ರಿ ಅಂತ ಕೇಳಿರೇನು? ಮಾನವನಾಗ ಮೊದಲ. ಅಂದಾಗ ಜಾತಿ ಅಳಿಯಲಿ, ನೀತಿ ಬೆಳೆಯಲಿ, ಯಾತರದ ಹೂವಾದರೇನು ನಾ ತರದು ಸಾಲದೆ, ಜಾತಿ ವಿಜಾತಿಯನ ಬೇಡ ದೇವನುಲಿದಾತ ಜಾತ ದೇವ ಸರ್ವಜ್ಞ.
ಯಾವುದು ಹೂವು ಯಾವುದಾದರೇನು, ಕಾಕಡಾದರೇನು, ಮಲ್ಲಿಗೆಯಾದರೇನು, ಸಂಪಿಗೆಯಾದರೇನು, ಕೋಪಿ ಬರಲಿ, ಅಸತ್ಯ ಬಂದ ಬರಲಿ, ಅನೀತಿ ಬಂದ ಬರಲಿ, ಯಾರೇ ಬರಲಿ, ಹೂವಿನ ಗುಣಧರ್ಮ ಏನ್ರಿ? ಸುವಾಸನೆಯನ್ನು ಕೊಡೋದು. ಸುವಾಸನೆ. ಹೂವು ನೀನು ಯಾವ ಅಂತ ಕೇಳೇದೆ ಏನದು? ಇಲ್ಲ. ಅದಕ್ಕೆ ಅಪ್ಪ ಬಸವಣ್ಣವ್ರು ಹೇಳುವ ಮಾತೇನಿದೆ ಅಂದ್ರೆ, ದೇವನೊಬ್ಬ ನಾಮ ಹಲವು. ಊರಾಗ ಒಂದು ಚಲೋ ಗುಡಿ ಇರಬೇಕಂತ, ಊರಾಗ ಒಂದು ಮಠ ಇರಬೇಕಂತ, ಊರಾಗ ಒಬ್ರು ಚಲೋ ಪಂಚಾಂಗ ಹೇಳೋರು ಇರ್ಬೇಕಂತ, ಊರಾಗ ಒಬ್ರು ಆರ್ ಎಂ ಪಿ ಡಾಕ್ಟರ್ ಇರ್ಬೇಕಂತ. ಇವು ನಾಲ್ಕಿದ್ರೆ ಊರು ಅನ್ಬೇಕಂತ. ಇವು ನಾಲ್ಕು ಇಲ್ಲ ಅಂದ್ರೆ ನರವಿಂದ ಕಾಣಿರಣ್ಣ ಅಂತ ಅಪ್ಪ ಬಸವಣ್ಣ. ನಾ ಹೇಳೋ ಮಾತು ಏನು ಹೇಳಾಕ್ತಿದ್ದೆ ನಿಮಗೆ? ದೇವನೊಬ್ಬ ನಾಮನು. ಯಾರು ಯಾವ ರೂಪದಿಂದ ಕಂಡ್ರು, ಹರಿಯ ರೂಪದವರಿಗೆ ಹರಿಯಾದ, ಹಜರತನ ರೂಪದವರಿಗೆ ಹಜರತನಾದ, ಅವರವರ ಭಾವಕ್ಕೆ ಅವರವರ ವೇಷಕ್ಕೆ ಹೋರಾಟ ವಿಕ್ಕಿಸಲು ಬೇರೆಯಾದ ಎಲದೇವನೇ. ಯಾರು ಯಾವ ರೂಪದಿಂದ ಕಂಡ್ರು ಹಂಗ ಅವರು ದೇವರು ಕಂಡ ಅನ್ನೋದು ನಾವೆಲ್ಲ ಇತಿಹಾಸದಾಗ ಓದ್ತೇವೆ. ಅದನ್ನೇ ಕನಕದಾಸರು ಐದು ನೂರ ಮೂವತ್ತು ಏಳು ವರ್ಷಗಳ ಹಿಂದೆ ಹೇಳಿದ್ರು ಅವ್ರು. ಎದಕ್ಕೆ ಬಡ್ದ ಮಾಡಬೇಡ್ರಪ್ಪ? ಜಾತಿ ನೀತಿ ಇಲ್ಲದ ಜಾತಿ ಬರೀ ಡಂಬ ಚಾರವಂತೆ. ಯಾವ ಜಾತಿಯೊಳಗ ನೀತಿ ಇಲ್ಲ, ಯಾವ ಜಾತಿಯೊಳಗ ಪ್ರೀತಿ ಇಲ್ಲ, ಯಾವುದನ್ನು ನೋಡಿದರೆ ಭಯ ಬರುತ್ತದೆ, ಅದರಿಂದ ದೂರ ಇರಬೇಕು ಅನ್ನೋದನ್ನ ಕನಕದಾಸರು ಅವತ್ತೇ ಸಾರಿ ಹೇಳಿದರು. ಒಂಬೈನೂರು ವರ್ಷಗಳಿಂದ ಅಪ್ಪ ಬಸವಣ್ಣವರು ಅದನ್ನ ಹೇಳಿದರು, ದೇವನೊಬ್ಬನೇ ಇದ್ದಾನಪ್ಪ, ದೇವನೊಬ್ಬನೇ ಇದ್ದಾನೆ. ಒಬ್ಬ ಮನೆಯಲ್ಲಿ ಯಜಮಾನ ಹೆಂಡತಿಗೆ ಹೆಂಡತಿಗೆ ಗಂಡನಾದರೆ, ಮಕ್ಕಳಿಗೆ ತಂದೆಯಾದರೆ, ಸೊಸೆಗೆ ಮಾವನಾದರೆ, ಒಬ್ಬ ವ್ಯಕ್ತಿ ಹೆಂಗ ಒಂದೊಂದು ಒಬ್ಬೊಬ್ಬರಿಗೆ ಹೆಂಗ್ ಕಾಣ್ತಾನ ಹಂಗ ದೇವ್ರು ಕಾಣ್ತಾನೆ ಅಂತ ಹೇಳಿದ್ರು. ಈಗ ನಿಮ್ಗೆ ಕೊನೆಯದೊಂದು ಮಾತು ಹೇಳಿಬಿಡ್ತೀನಿ ಇವತ್ತು. ಈಗ ಒಬ್ಬ ಮನುಷ್ಯ ಹೋಟೆಲ್ಗೆ ಹೋಗಿದ್ದಾನೆ ಅಂತ ತಿಳ್ಕೊ, ಭಾಳ ಸುಪೀರಿಯರ್ ಮನುಷ್ಯ, ಟ್ರಿಮ್ ಆಗಿ ಡ್ರಿಮ್ ಆಗಿ ಹೋಟೆಲ್ಗೆ ಹೋಗಿದ್ದಾನೆ. ಏನ್ರಿ ಅವನು ಹೋಟೆಲ್ಗೆ ಹೋದ ತಕ್ಷಣ ಹಿಂಗ ಟೇಬಲ್ಲಿ ಕುಂತ್ಕೊಂಡ, ಸರ್ವರ್ ಬಂದ, ಏನ್ ಬೇಕು ಸ್ವಾಮಿ ಅಂದ. ಅವನು ಸರ್ವರ್ ಮಾಡವನು ಓದಿಲ್ಲ, ಇವ ಓದ್ದವನು. ಯಾರನ್ನೂ ಸಹಿತ ಕೇವಲ ಅಂತ ತಿಳ್ಕೊಬೇಡ್ರಿ, ಯಾವುದನ್ನು ಯಕಚಿತ ಅಂತ ತಿಳ್ಕೊಬೇಡ್ರಿ, ಒಂದಿಲ್ಲ ಒಂದ್ ದಿವಸದ ಉಪಯೋಗಕ್ಕೆ ಬರ್ತದೆ ಅನ್ನೋದು ಸ್ವಲ್ಪ ಜ್ಞಾನ ಇರ್ಬೇಕಷ್ಟೆ. ಆ ಸರ್ವರನ್ನ ಕರೆದು, ಏಯ್ ತಮ್ಮ ಏನು ಓದಿದ್ಯಾ? ಸರ್ ಏನು ಓದಿಲ್ರಿ, ಓದಿದ್ದಕ್ಕೆ ಇದನ್ನ ಮಾಡಕತ್ತೀನಿ ಅಂದವ. ಏನಿದೆ ಹೋಟೆಲ್ದಲ್ಲಿ, ಏನಿದೆ ಹೋಟೆಲಲ್ಲಿ ಸರ್ ನಿಮ್ಗೆ ಏನು ಬೇಕು? ಎಲ್ಲ ಏನಿದೆ, ಇಡ್ಲಿ ಇದೆ, ದೋಸೆ ಇದೆ, ಹಿಂಗೆಲ್ಲ ಹೇಳಿದ. ಅವನ್ನೆಲ್ಲ ಒಂದೊಂದು ಪ್ಲೇಟ್ ತಂದು ಇಟ್ಕೊಂಡ.
ಹೀಗೆ ತಿನ್ನಾಕತ್ತಿದ್ದ ಆ ಅನ್ನ ಅವನ ಕುತ್ತಿಗೆ ಸಿಕ್ಬಿಡ್ತು, ಕೆಮ್ಮಕತ್ತಿದ್. ಅಯ್ಯೋ ಅಂತ ತಿಳ್ಕೊಂಡು ಪಾಪ ಓದಲಾರ್ದವ ಕನಿಕರ ಉಳ್ಳವನು ಓಡಿ ಬಂದು ಒಂದು ನಳದಾಗ ಒಂದು ಗ್ಲಾಸ್ ನೀರು ತಗೊಂಡು ಬಂದು ಅವನಿಗೆ ಕೊಟ್ಟ. ಅವನು ನೀರು ಕುಡಿಬೇಕಿಲ್ಲ, ನೀರು ಕುಡಿಯೋದು ಬಿಟ್ಟು ಅವನಿಗೆ ಬೈದ, ಏ ಹುಚ್ಚ, ಅದಕ್ಕೆ ನೀವು ಓದ ಓದಕತ್ತಿಲ್ಲೋ, ಓದಿಲ್ಲ ನೀನು, ಅದಕ್ಕೆ ನೀವು ಹೋಟೆಲ್ದಾಗ ಸಪ್ಲೈ ಮಾಡಕತ್ತಿದಿ. ಯಾಕೆ ಸರ್? ಅಲ್ಲೋ ಅಲ್ಲಿ ಎರಡು ನಳ ಅದಾವ, ಒಂದು ಕೈ ತೊಳೆಯುವ ನಳ, ಇನ್ನೊಂದು ಕುಡಿಯೋ ನೀರಿನ ನಳ. ಯಾವ ನೀರು ನನಗೆ ಕೊಟ್ಟಿ ನೀನು? ಕೈ ತೊಳೆಯೋ ನೀರು ಕೊಟ್ಟಿದೆಯಲ್ಲ, ಇದು ಕುಡಿಲೇ ನಾನು ಅಂತ ಬೈದ ಅವನಿಗೆ. ಅವಾಗವ ಕೈ ಮುಗದ, ಸರ್ ನನಗೆ ಓದಕ್ ಬರೋದಿಲ್ರಿ, ನಳ ಒಂದು ಕೈ ತೊಳೆಯೋ ನಳ, ಇನ್ನೊಂದು ಕುಡಿಯೋ ನೀರಿನ ನಳ ಅಂತ ಎರಡದೋ ಸರ, ನಳ ಎರಡದವ್ರಿ, ಮ್ಯಾಲೆ ಸಿಂಟೆಕ್ಸ್ ಮಾತ್ರ ಒಂದೈತ್ರಿ ಅಂದವ. ಸಿಂಟೆಕ್ಸ್ ಏನೈತಿ? ಒಂದೈತಿ. ಹಂಗ ಗಂಡು ಹೆಣ್ಣು ಅನ್ನುವ ಜಾತಿ ಎರಡಿರಬಹುದು ಜಗತ್ತಿನೊಳಗ, ಪರಮಾತ್ಮ ಅನ್ನೋ ಸಿಂಟೆಕ್ಸ್ ಸಪ್ಲೈ ಮಾಡೋ ದೇವನೊಬ್ಬ ಅನ್ನೋದನ್ನ ಒಂಬೈನೂರು ವರ್ಷಗಳಿಂದ ಸಾರಿ ಹೇಳಿದವರು ಬಸವಾದಿ ಶಿವಶರಣರು ಅನ್ನೋದನ್ನ ನಾವೆಲ್ಲ ಮನನ ಮಾಡಿಕೊಳ್ಬೇಕಲ್ಲ. ಇಂಥ ಒಂದು ಜೀವನ ಪಾವನವಾಗಬೇಕಾದರೆ ಅರಿತು ನಡೆ, ಅರಿತು ನಡೆ ಬದುಕಿನೊಳಗ. ಇಂಥ ಬದುಕು ಮಾನವನ ಬದುಕು ಗೋಪುರದ ಗಡಿಯಾರದಂತೆ, ಅದನ್ನು ಕತ್ತೆತ್ತಿ ನೋಡಬೇಕು, ಕತ್ತೆತ್ತಿ ನೋಡಬೇಕೆನ್ನುವುದು ಈ ಕತ್ತಿಗೆ ಗೊತ್ತಿರಬೇಕು. ಗೊತ್ತಿದ್ದರೆ ಸಾಲದು, ಮುಳ್ಳುಗಳ ಲೆಕ್ಕಾಚಾರ ತಿಳಿದಿರಬೇಕು. ಇದು ಮಾನವನ ಬದುಕು ಅನ್ನೋದನ್ನ ನಾವೆಲ್ಲ ಅರ್ಥೈಸ್ಕೊಳ್ಬೇಕು. ಹೋದ ಸಲ ಪ್ರಸಾದ ಇತ್ತು, ಭಾಳ ಜನ ಬಂದಿದ್ದೀರಿ ಅಂತ ನಾನು ಕೇಳಿದ್ದೇನೆ. ನನಗನ್ನಿಸ್ತದ ಅದು ಏನು ಭಾಳ ಜನ ಅಲ್ಲ, ಈಗ ಬಂದಿರಲ್ಲ, ಇದು ಭಾಳ ಜನ. ನಿಮಗೆ ನೀವೊಮ್ಮೆ ಜೋರು ಚಪ್ಪಾಳೆ ತಟ್ರಿ. ಅವ ಈ ಚಪ್ಪಾಳೆ ತಟ್ಟೋದ್ರಿಂದ ಏನು ಜಿ ಎಸ್ ಟಿ ಕಟ್ಟಬೇಕಾಗಿಲ್ಲಲ್ಲ, ಜೋರು ಚಪ್ಪಾಳೆ ತಟ್ರಿ. ನನಗೆ ನಿಜವಾಗಲೂ ಇದು ನಿಜವಾಗಲೂ ಕೇಳುವಿಕೆ, ಇದು ಕೇಳು. ಹನ್ನೆರಡನೇ ಶತಮಾನದೊಳಗ ಹಗಲೆಲ್ಲ ದುಡಿದು ಸಂಜೆ ಮುಂದ ಅನುಭವ ಮಂಟಪಕ್ಕೆ ಬಂದು ಮಲಿನಗೊಂಡ ಮನಸ್ಸನ್ನ ಪವಿತ್ರಾತ್ಮರನ್ನಾಗಿ ಮಾಡಿಕೊಳ್ತಾ ಇದ್ದಿರಲ್ಲ. ಈ ಬಯಲು ಎಷ್ಟು ಚಂದ ಬರೆದ ನೋಡ್ರಿ ಅಪ್ಪೂರಲ್ಲಿ. ಯಾವುದು ವೇದಿಕೆ ಇರೋದು? ಬಯಲು ಬಸವ ಮಂಟಪ. ಬಯಲು ಬಯಲನ್ನೇ ಬಿತ್ತಿ ಬಯಲು ಬಯಲನ್ನೇ ಬೆಳೆದು ಬಯಲು ಬಯಲಾಗಿತ್ತು ಜೀವನ. ಇದು ಬಯಲು ಜೀವನ ರೀ, ಇದು ಬಯಲು ಜೀವನ. ಇಂಥ ಬಯಲು ಬಸವ ಮಂಟಪದಲ್ಲಿ ಈ ಬಯಲು ಗಳಿಕೆಯ ಎರಡು ಮಾತುಗಳನ್ನು ಕೇಳೋದೇ ಒಂದು ಸಂಭ್ರಮ ಅನ್ನೋದನ್ನು ಈ ಸುಸಂದರ್ಭದಲ್ಲಿ ತಿಳಿಸಿ, ಮತ್ತೆ ತಾವೆಲ್ಲ ನಾಳೆಗೆ ಈ ವೇದಿಕೆಗೆ ಬನ್ನಿ, ಕಾರ್ಯಕ್ರಮಕ್ಕೆ ಶೋಭೆಯನ್ನು ತನ್ನಿ ಅನ್ನೋದನ್ನು ಹೇಳೋದ್ರ ಜೊತೆಗೆ ಏನನ್ನ ನುಡಿ ಪುಷ್ಪವನ್ನು ಪೂಜ್ಯ ಗುರುಗಳ ಪಾದಕ್ಕೆ ಸಮರ್ಪಣೆ ಮಾಡಿ ತಮಗೆಲ್ಲ ಒಳ್ಳೆಯದಾಗಲಿ. ಜೈ ಕುಮಾರೇಶ್.